ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಹರಿಹರ Subramanya Nadiger ಮಾಡುವ ನಮಸ್ಕಾರಗಳು. ಇವತ್ತು ಶ್ರೀರಾಮನವಮಿ. ಶ್ರೀರಾಮ ಅಂದರೆ ಎಲ್ಲರಿಗೂ ವಿಶೇಷ ಭಕ್ತಿ. ಇವತ್ತು ಶ್ರೀರಾಮನವಮಿ ಆದ್ದರಿಂದ ನಮ್ಮ ಚಿಂತನಾ ಬಳಗದ ಕೆಲವು ಸದಸ್ಯರು ಆ ರಾಮನ ಹಾಡುಗಳನ್ನು ಹಾಡ್ತಾ ಇದ್ದಾರೆ. ಆ ಇಂಪಾದ ಹಾಡುಗಳನ್ನು ಕೇಳ್ಕೊಂಬರೋಣ. ಧನ್ಯವಾದಗಳು.
ರಾಮ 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 ಸೀತಾ ರಾಮ ಎನ್ನಿರಿ. ರಾಮ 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 ಸೀತಾ ರಾಮ ಎನ್ನಿರಿ. ನಾಮ ಸ್ಮರಣೆ ಹೊರತು ಕಾಲ ವ್ಯರ್ಥ ಕಳೆಯಬೇಡಿರಿ.
ರಾಮ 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 ಸೀತಾ ರಾಮ ಎನ್ನಿರಿ. ಸ್ನಾನ ಸಂಧ್ಯಾ ನೇಮ ನಿತ್ಯ ಜಪವ ತಪವ ಮಾಡಿರಿ. ಸಾಯೋ ಸಂಕಟ ಬಂದರು ಪರಧರ್ಮ ಹಿಡಿಯ ಬೇಡಿರಿ. ರಾಮ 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 ಸೀತಾ ರಾಮ ಎನ್ನಿರಿ. ತಂದೆ ತಾಯಿ ಬಂಧು ಬಳಗ ಮಿಥ್ಯವೆಂದು ತಿಳಿಯಿರಿ. ನಂದು ನಾನೆಂತೆಂಬ ಮೋಹವ ಬಿಟ್ಟು ರಾಮವ ಭಜಿಸಿರಿ. ರಾಮ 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 ಸೀತಾ ರಾಮ ಎನ್ನಿರಿ. ಕಾಮ ಕ್ರೋಧ ಮೋಹ ಬಿಟ್ಟು ಮನಸ್ಸು ಝಳ ಝಳ ಮಾಡಿರಿ. ಕಾಯವಾಚ ಮನಸ್ಸಿನಿಂದ ಗುರುವಿಗೆ ಶರಣಾಗಿರಿ. ರಾಮ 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 ಸೀತಾ ರಾಮ ಎನ್ನಿರಿ. ದಿವಸ ರಾತ್ರಿ ಸಾಧು ಸಂತರ ಸಂಘವನ್ನೇ ಬಯಸಿರಿ. ಬ್ರಹ್ಮಾನಂದರು ಸಾರಿ ಹೇಳುವ ರಾಮನಾಮವ ಜಪಿಸಿರಿ. ರಾಮ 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 ಸೀತಾ ರಾಮ ಎನ್ನಿರಿ. ರಾಮ ಎನ್ನಿರಿ. ರಾಮ ಎನ್ನಿರಿ.
ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. One two three start. ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ, ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ, ಬರಲಿ ರಾಮನಾಮ ಸದಾ, ಬರಲಿ ಕೃಷ್ಣ ನಾಮ, ಬರಲಿ ರಾಮನಾಮ ಸದಾ ಬರಲಿ ಕೃಷ್ಣ ನಾಮ. ಸತತ ನಿನ್ನ ಚರಣ ಸೇವೆ ನೀಡು ಎನಗೆ ರಾಮ. ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ. ನಿನ್ನ ನಾಮ ನೆನೆವುದಕ್ಕೆ ಎನಗೆ ಮನವ ನೀಡೋ, ನಿನ್ನ ನಾಮ ನೆನೆವುದಕ್ಕೆ ಎನಗೆ ಮನವ ನೀಡೋ. ನಾ ನಿನ್ನ ನಂಬಿದೆ ಶ್ರೀ ರಾಮಚಂದ್ರ ಪಾಲಿಸೋ, ನಾ ನಿನ್ನ ನಂಬಿದೆ ಶ್ರೀ ರಾಮಚಂದ್ರ ಪಾಲಿಸೋ. ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ.
ಇದೇ ರಾಮನಿಧಿ ನೋಡು ಎದುರಿಗಿರುತ್ತಿದೆ, ಹೃದಯವೆಂಬೋ ಸದನದಲ್ಲಿ ಕದವು ತೆರೆದಿದೆ. ಇದೇ ರಾಮನಿಧಿ ನೋಡು ಎದುರಿಗಿರುತ್ತಿದೆ, ದಾರಿಯಲ್ಲಿ ಆರು ಛತ್ರ ಭೂರಿ ಭೋಜನ, ಊರೊಳೆಲ್ಲ ಪ್ರಣವ ಶಬ್ದ ಭೋರೆಗುಟ್ಟುತ್ತಾ. ದಾರಿಯಲ್ಲಿ ಆರು ಛತ್ರ ಭೂರಿ ಭೋಜನ, ಊರೊಳೆಲ್ಲ ಪ್ರಣವ ಶಬ್ದ ಭೋರೆಗುಟ್ಟುತ್ತಾ. ನೂರು ಕೋಟಿ ಸೂರ್ಯ ಕಿರಣ ತೋರುವ ಪ್ರಭೆ, ಸೂರೆ ಮಾಡಿಕೊಳ್ಳಿರೋ ಪಾರವಿಲ್ಲದ. ಇದೇ ರಾಮ ನಿಧಿ ನೋಡು ಎದುರಿಗಿರುತ್ತಿದೆ. ಅಷ್ಟದಳದ ಮಂಟಪದ ಪೆಟ್ಟಿಗೆಯಲ್ಲಿ ಸೃಷ್ಟಿಗೊಡೆಯ ಹರಿಯ ನಾಮ ಅಂಕಿತವಾದ. ಅಷ್ಟದಳದ ಮಂಟಪದ ಪೆಟ್ಟಿಗೆಯಲ್ಲಿ ಸೃಷ್ಟಿಗೊಡೆಯ ಹರಿಯ ನಾಮ ಅಂಕಿತವಾದ. ಕಟ್ಟಳೆ ಇಲ್ಲದ ನಾಣ್ಯಗಳನ್ನು ಕಟ್ಟೀರಿಸಿದೆ, ಹುಟ್ಟು ತಿರುಕರೆಲ್ಲ ಬಂದು ಕಟ್ಟಿಕೊಳ್ಳಿರೋ. ಇದೇ ರಾಮ ನಿಧಿ ನೋಡು ಎದುರಿಗಿರುತ್ತಿದೆ. ಅಂಕೆ ಮಾಡುವರಿಲ್ಲವಿದಕ್ಕೆ ಶಂಕೆ ಬೇಡಿರೋ, ಅಹಂಕೃತಿಯ ತೊರೆದು ಕಾಲ್ಗೆಜ್ಜೆ ಕಟ್ಟಿರೋ. ಅಂಕೆ ಮಾಡುವರಿಲ್ಲವಿದಕ್ಕೆ ಶಂಕೆ ಬೇಡಿರೋ, ಅಹಂಕೃತಿಯ ತೊರೆದು ಕಾಲ್ಗೆಜ್ಜೆ ಕಟ್ಟಿರೋ. ಶಂಖತಾಳ ಮದ್ದಿಗೆಯ ಝೇಂಕೃತಿಯಿಂದ ವೆಂಕಟಾಚಲ ನಿಲಯ ಕಾಯೋ ವಿಜಯ ವಿಠಲ. ಇದೇ ರಾಮನಿಧಿ ನೋಡು ಎದುರಿಗಿರುತ್ತಿದೆ, ಹೃದಯವೆಂಬೋ ಸದನದಲ್ಲಿ ಕದವು ತೆರೆದಿದೆ. ಇದೇ ರಾಮನಿಧಿ ನೋಡು ಎದುರಿಗಿರುತ್ತಿದೆ, ಇದೇ ರಾಮನಿಧಿ ನೋಡು ಎದುರಿಗಿರುತ್ತಿದೆ.
ಎಲ್ಲರಿಗೂ ನಮಸ್ಕಾರಗಳು. ರಾಮನವಮಿಯ ಪ್ರಯುಕ್ತ ರಾಮಚರಿತೆ ಹಾಡನ್ನು ಹೇಳ್ತಿದ್ದೇನೆ. ರಾಮಚರಿತೆಯು ಬಹಳ ಚಂದ, ರಾಮನಾಮವು ಬಹಳ ಅಂದ. ಭಕ್ತರು ಭಜಿಸಿರಿ ಆನಂದದಿಂದ, ಭಕ್ತರು ಭಜಿಸಿರಿ ಆನಂದದಿಂದ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಚರಿತೆಯು ಬಹಳ ಚಂದ, ರಾಮನಾಮವು ಬಹಳ ಅಂದ. ನವಮಿಯ ದಿನವೇ ಹುಟ್ಟಿ ಬಂದ, ದಶರಥ ರಾಜಗೆ ಆನಂದ ತಂದ. ನವಮಿಯ ದಿನವೇ ಹುಟ್ಟಿ ಬಂದ, ದಶರಥ ರಾಜಗೆ ಆನಂದ ತಂದ. ಕೌಸಲ್ಯ ಮಾತೆಯ ಮುದ್ದಿನ ಕಂದ, ಕೌಸಲ್ಯ ಮಾತೆಯ ಮುದ್ದಿನ ಕಂದ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಚರಿತೆಯು ಬಹಳ ಚಂದ, ರಾಮನಾಮವು ಬಹಳ ಅಂದ. ವಸಿಷ್ಠ ಮುನಿಗಳ ಆಶ್ರಮದಲ್ಲಿ ಧನುವಿದ್ಯೆನನು ಕಲಿತಾನಲ್ಲಿ. ವಸಿಷ್ಠ ಮುನಿಗಳ ಆಶ್ರಮದಲ್ಲಿ ಧನುವಿದ್ಯೆಯನ್ನು ಕಲಿತಾನಲ್ಲಿ. ಜನಕ ಪುತ್ರಿಯ ವರಿಸಿದನಲ್ಲಿ, ಜನಕ ಪುತ್ರಿಯ ವರಿಸಿದನಲ್ಲಿ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಚರಿತೆಯು ಬಹಳ ಚಂದ, ರಾಮನಾಮವು ಬಹಳ ಅಂದ. ಮಲತಾಯಿಯ ಮಾತಿಗಾಗಿ ಕಾನನಕೇತ ತೆರಳಿದ ನಾಗ. ಮಲತಾಯಿಯ ಮಾತಿಗಾಗಿ ಕಾನನಕೇತ ತೆರಳಿದ ನಾಗ. ಅಹಲ್ಯೆಯನ್ನು ಉದ್ಧಾರ ಮಾಡಿದೆ, ಅಹಲ್ಯೆಯನ್ನು ಉದ್ಧಾರ ಮಾಡಿದ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಚರಿತೆಯು ಬಹಳ ಚಂದ, ರಾಮನಾಮವು ಬಹಳ ಅಂದ.
ಜಟಾಯು ಪಕ್ಷಿಗೆ ನೀರನ್ನು ಕುಡಿಸಿ ಶಬರಿಗೆ ತಾ ದರ್ಶನ ನೀಡಿ. ಜಟಾಯು ಪಕ್ಷಿಗೆ ನೀರನ್ನು ಕುಡಿಸಿ ಶಬರಿಗೆ ತಾ ದರ್ಶನ ಮಾಡಿ. ಸೀತೆಗೆ ಅಗ್ನಿ ಪರೀಕ್ಷೆ ಮಾಡಿದ, ಸೀತೆಗೆ ಅಗ್ನಿ ಪರೀಕ್ಷೆ ಮಾಡಿದ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಚರಿತೆಯೋ ಬಹಳ ಚಂದ, ರಾಮನಾಮವು ಬಹಳ ಅಂದ. ಅಯೋಧ್ಯೆಪುರಕ್ಕೆ ನಡೆದ ರಾಮ ಪಟ್ಟಾಭಿಷೇಕ ಮಾಡಿದ ನಾಗ. ಅಯೋಧ್ಯೆಪುರಕ್ಕೆ ನಡೆದ ರಾಮ ಪಟ್ಟಾಭಿಷೇಕ ಮಾಡಿದ ನಾಗ. ಅಯೋಧ್ಯೆಪುರಕ್ಕೆ ನಡೆದ ರಾಮ ಪಟ್ಟಾಭಿಷೇಕ ಮಾಡಿದ ನಾಗ. ಪಟ್ಟಾಭಿರಾಮನ ಪಟ್ಟಾಭಿಷೇಕ, ಪಟ್ಟಾಭಿರಾಮನ ಪಟ್ಟಾಭಿಷೇಕ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ರಾಮಚರಿತೆಯೋ ಬಹಳ ಚಂದ, ರಾಮನಾಮವು ಬಹಳ ಅಂದ. ಭಕ್ತರು ಭಜಿಸಿರಿ ಆನಂದದಿಂದ, ಭಕ್ತರು ಭಜಿಸಿರಿ ಆನಂದದಿಂದ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಎಲ್ಲರಿಗೂ ಧನ್ಯವಾದಗಳು.
ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಳಂ. ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಳಂ. ಕೋಶಲೇಶಾಯ ಮಂದಹಾಸದಾಸಪೋಷಣಾಯ ವಾಸವಾದಿ ವಿನುತ ಸತ್ವರಾಯ ಮಂಗಳಂ. ಚಾರು ಕುಂಕುಮೋಪೀಠ ಚಂದನಾದಿ ಚರ್ಚಿತಾಯ ಹಾರಕಟಕ ಶೋಭಿತಾಯ ಭೂರಿ ಮಂಗಳಂ. ಲಲಿತರತ್ನ ಕುಂಡಲಾಯ ತುಳಸೀವನಮಾಲಿಕಾಯ ಜಲಜ ಸದೃಶ ದೇಹಾಯ ಚಾರು ಮಂಗಳಂ. ದೇವಕೀ ಸುಪುತ್ರಾಯ ದೇವದೇವೋತ್ತಮಾಯ ಭಾವಜಾ ಗುರುವರಾಯ ಭವ್ಯಮಂಗಳಂ. ಪುಂಡರೀಕಾಕ್ಷಾಯ ಪೂರ್ಣಚಂದ್ರವದನಾಯ ಅಂಡಜಾವಾಹನಾಯ ಅತುಲಮಂಗಳಂ. ವಿಮಲರೂಪಾಯ ವಿವಿಧ ವೇದಾಂತ ವೇದ್ಯಾಯ ಸುಮುಖ ಚಿತ್ತ ಕಾಮಿತಾಯ ಶುಭದ ಮಂಗಳಂ.
ರಾಮದಾಸಾಯ ಮೃದುಲ ಹೃದಯ ಕಮಲವಾಸಾಯ ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ. ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ. ಸ್ವಾಮಿ ಭದ್ರಗಿರಿವರಾಯ ಸರ್ವಮಂಗಳಂ. ಜೈ ಶ್ರೀರಾಮ್.
ಎಲ್ಲರಿಗೂ ರಾಮನವಮಿಯ ಶುಭಾಶಯಗಳು. ರಾಮನಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ರಾಮನಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಮತ್ಸ್ಯಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ, ಬೆಟ್ಟವ ಬೆನ್ನೊಳು ಪೊತ್ತನು ರಾಮ ಕೂರ್ಮಾವತಾರಕ್ಕೆ. ರಾಮನಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಭೂಮಿಯ ಪೊತ್ತು ನೀರೊಳು ಮುಳುಗಿದ ವರಹಾವತಾರಕ್ಕೆ, ಕರುಳನೆ ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲಹುದಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಭೂಮಿಯ ದಾನವ ಬೇಡಿದ ರಾಮ ವಾಮನವತಾರಕ್ಕೆ, ತಾಯಿಯ ಶಿರವನು ಕಡಿದನು ರಾಮ ಭಾರ್ಗವತಾರಕ್ಕೆ. ರಾಮನಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ವನವಾಸವತ ಮಾಡಿದ ರಾಮ ಜನಕನ ವಾಕ್ಯಕ್ಕೆ, ಮಾವ ಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸಲಿಕೆ. ರಾಮನಾಮವೆಂಬು ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ, ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ಸತಿಯರ ವ್ರತವನ್ನು ಕೆಡಿಸಿದ ರಾಮ ತ್ರಿಪುರ ಗೆಲುವುದಕ್ಕೆ. ವಾಹನ ಬಿಟ್ಟು ಉರಗವನೇರಿದ ಕಲ್ಕ್ಯಾವತಾರಕ್ಕೆ. ರಾಮನಾಮವೆಂಬ ನಾಮವನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ. ಶ್ಯಾಮಲ ವರ್ಣವ ತಾಳಿದ ರಾಮ ಸಮರ್ಥನು ಜಗಕ್ಕೆ. ಸ್ವಾಮಿ ಶ್ರೀ ಪುರಂದರ ವಿಠಲನು ರಾಮ ಗೋವಿಂದನು ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ. ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ, ಶ್ರೀಮನ್ನಾರಾಯಣ ಜಗಕ್ಕೆ.
ರಾಮ್ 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 ಜಯ ಜಯ ರಾಮ್ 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 ರಾಮಭದ್ರ ರಾಮ್ ರಾಮ್ ಜಯ ಜಯ ರಾಮ್ ರಾಮಚಂದ್ರ ರಾಮ್ ರಾಮ್ ಜಯ ಜಯ ರಾಮ್ ರಾಮಭದ್ರ ರಾಮ್ ರಾಮ್ ಜಯ ಜಯ ರಾಮ್ ರಾಮಚಂದ್ರ ರಾಮ್ ರಾಮ್ ಜಯ ಜಯ ರಾಮ್ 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 ಜಯ ಜಯ ರಾಮ್ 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 ಜಯ ಜಯ ರಾಮ್ ಪರಮಪುರುಷ ರಾಮ್ ರಾಮ್ ಜಯ ಜಯ ರಾಮ್ ಮಹಾಪುರುಷ ರಾಮ್ ರಾಮ್ ಜಯ ಜಯ ರಾಮ್ ಪರಮಪುರುಷ ರಾಮ್ ರಾಮ್ ಜಯ ಜಯ ರಾಮ್ ಮಹಾಪುರುಷ ರಾಮ್ ರಾಮ್ ಜಯ ಜಯ ರಾಮ್ ಪರಮಾತ್ಮ ರಾಮ್ ರಾಮ್ ಜಯ ಜಯ ರಾಮ್ ಪರಬ್ರಹ್ಮ ರಾಮ್ ರಾಮ್ ಜಯ ಜಯ ರಾಮ್ ಪರಮಾತ್ಮ ರಾಮ್ ರಾಮ್ ಜಯ ಜಯ ರಾಮ್ ಪರಬ್ರಹ್ಮ ರಾಮ್ ರಾಮ್ ಜಯ ಜಯ ರಾಮ್ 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 ಜಯ ಜಯ ರಾಮ್ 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 ಜಯ ಜಯ ರಾಮ್ ಸುಂದರ ರಾಮ್ ರಾಮ್ ಜಯ ಜಯ ರಾಮ್ ಶ್ಯಾಮಾಂಗ ರಾಮ್ ರಾಮ್ ಜಯ ಜಯ ರಾಮ್ ಸುಂದರ ರಾಮ್ ರಾಮ್ ಜಯ ಜಯ ರಾಮ್ ಶ್ಯಾಮಾಂಗ ರಾಮ್ ರಾಮ್ ಜಯ ಜಯ ರಾಮ್ ಶ್ರೀಪತಿ ರಾಮ್ ರಾಮ್ ಜಯ ಜಯ ರಾಮ್ ಶ್ರುತಜನ ರಾಮ್ ರಾಮ್ ಜಯ ಜಯ ರಾಮ್, ಶ್ರೀಪತಿ ರಾಮ್ ರಾಮ್ ಜಯ ಜಯ ರಾಮ್, ಶ್ರುತಜನ ರಾಮ್ ರಾಮ್ ಜಯ ಜಯ ರಾಮ್, ರಾಮ್ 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 ಜಯ ಜಯ ರಾಮ್. ಜೈ ಶ್ರೀರಾಮ್.
ರಾಮನವಮಿಯ ಶುಭಾಶಯಗಳು. ಹ. ರಾಮ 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 ನಾಮ ತಾರಕಂ, ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ರಾಮ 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 ನಾಮ ತಾರಕಂ, ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ. ಜಾನಕಿ ಮನೋಹರಂ ಸರ್ವಲೋಕನಾಯಕಂ, ಜಾನಕಿ ಮನೋಹರಂ ಸರ್ವಲೋಕನಾಯಕಂ, ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ, ಶಂಕರಾದಿ ಸೇವ್ಯಮಾನ ಪುಣ್ಯನಾಮ ಕೀರ್ತನಂ. ರಾಮ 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 ನಾಮ ತಾರಕಂ, ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ, ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ, ರಾಮ ಕೃಷ್ಣ ವಾಸುದೇವ ಭಕ್ತಿ ಮುಕ್ತಿದಾಯಕಂ.
ಧನ್ಯವಾದ ಧನ್ಯವಾದಗಳು.